ಪಾಪ ಹ್ಞೂ ಕಿಟೋ ಕಿಟುವ, ಏ ಪಾಪ ಬಾಯಿಲೆ.
ಯಾಕಮ್ಮ?
ಫೋನ್ ಮಾಡೋಕ್ಕಿಲ್ಲನಪ್ಪ ಅವ್ರಿಗೆ. ಇನ್ನನ ಯಾವ್ದಾನ ಇದ್ರೆ ಹೇಳ್ರಿ, ಎಲ್ಲ ನಾಳೆ ಎಲ್ಲ ಕೊಟ್ಟೈತೆ, ಫೋಟೋದರ್ಗೂ ಎಲ್ಲ ಕೊಟ್ಟೈತೆ, ಡೆಕೋರೇಷನ್ನರ್ ಅವ್ರಿಗೂ ಕೊಟ್ಟೈತೆ, ಮೇಕಪ್ನವ್ರಿಗೂ ಹೇಳೈತೆ, ಎಲ್ಲರಿಗೂ ದುಡ್ಡು ಕೊಟ್ಬಿಟ್ಟೈತೆ ಆಲೇನಿ. ಹ್ಞೂ ಇನ್ಯಾವುದೂ ಇಲ್ಲ, ಎಲ್ಲರಿಗೂ ಕೊಟ್ಟು ಬಗೆಹರಿಸಿದೀವಿ ಅಂತ ಹೇಳಿ ಹೇಳು.
ಓ, ಅದನ್ನೇ ಮಾತಾಡೋಣ ಅಂದರೆ ಹುಡುಗಿ ಯಾಕ ಫೋನೇ ಎತ್ತಂಗಿಲ್ಲ. ಆವಾಗಿಂದ ಫೋನ್ ಮಾಡ್ತೀನಿ, ಅದು ಯಾಕೆ ಸರಿಯಾಗಿ ನಂತಾಗೆ ಮಾತಾಡೋದೇ ಇಲ್ಲ ಕಣಮ್ಮ. ಹ್ಞೂ ಅದು ಯಾಕೋ ಏನೋ, ಎಷ್ಟು ಮಾತಾಡ್ಸಿದ್ರು ಮಾತಾಡೋಲ್ಲ ಇಲ್ಲ. ಹ್ಞೂ ನಾನು ಆವಾಗಿಂದ ಮಾತಾಡ್ಸೋಣ ಅಂತ ಹೇಳಿ ಫೋನ್ ಮಾಡ್ತಾಯಿದ್ದೀನಿ, ಎತ್ತುತ್ತಾ ಇಲ್ಲ. ಮೆಸೇಜ್ ಮಾಡಿದ್ರೆ ಎತ್ತುತ್ತಾ ಇಲ್ಲ, ಮೆಸೇಜ್ ಮಾಡಿರೂ ರಿಪ್ಲೈ ಮಾಡ್ತಾಯಿಲ್ಲ. ಹ್ಞೂ ಅಲ್ಲಿಗೂ ನೋಡಿದರೆ ಆನ್ಲೈನ್ನಾಗೆ ಐತೆ. ಹ್ಞೂ ಗೊತ್ತಾಗುತ್ತೆ ಆನ್ಲೈನ್ನಾಗಿರೋದು. ಹ್ಞೂ ಫೋನು ಎತ್ತೋದೇ ಇಲ್ಲ. ಹ್ಞೂ ಬರೀ ಕಟ್ ಮಾಡುತ್ತೆ. ಯಾಕೆ ಸರಿಯಾಗಿ ಮಾತಾಡೋದೇ ಇಲ್ಲ. ಬಾ ಮೀಟ್ ಮಾಡೋಕ್ಕೆ ಒಂದು ಎರಡು ದಿನ ಎಲ್ಲಾದರೂ ಓಡಾಡ್ಕೊಂಬರೋಣ ಅಂತ ಹೇಳಿ ಕರೆದ್ರೆ ಎಲ್ಲಿಗೂ ಬರೋದು ಇಲ್ಲ, ಏನೂ ಸರಿಯಾಗಿ ಮಾತಾಡೋದೇ ಇಲ್ಲ ಕಣಮ್ಮ. ಯಾಕೆ ಆ ಹುಡುಗಿ ಇಷ್ಟ ಇಲ್ಲ ಅನಿಸುತ್ತೆ ನನ್ನ ಕಂಡ್ರೆ.
ಏ ಇಲ್ಲ ಕಣಪ್ಪ, ಹಾಂ ನನ್ನ ಹಂಗೆ ಅಪ್ಪ ಅಮ್ಮ ಅಂತ ಎಂತ ಚೆನ್ನಾಗಿ ಮಾತಾಡ್ಸುತ್ತೆ ನೀನು. ಹ್ಞೂ ಅಲ್ಲ, ಆ ಹುಡುಗಿ ಚೆನ್ನಾಗಿ ಮಾತಾಡುತ್ತಪ್ಪ. ಹ್ಞೂ ಹಂಗೆ ಅನ್ಕೊಂಡಿದೀಯ? ಇಲ್ಲ ಕಣಪ್ಪ, ಚೆನ್ನಾಗಿ ಮಾತಾಡುತ್ತೆ, ಪರವಿಲ್ಲ ಕಣಪ್ಪ. ಹ್ಞೂ ಚೆನ್ನಾಗಿ ಮಾತಾಡೋದು. ನನ್ನ ಅಮ್ಮ ಅಮ್ಮ ಅಂಬುತ್ತೆ, ನಿಮ್ಮಪ್ಪ ಇನ್ನು ಅಪ್ಪ ಅಪ್ಪ ಅಂಬುತ್ತೆ, ಎಂತ ಚೆನ್ನಾಗಿ ಅಪ್ಪಾಜಿ ಅಂಬುತ್ತೆ. ಹ್ಞೂ ಹೆಂಗೆ ಮಾತಾಡ್ಸುತ್ತೆ ಹಂಗೇನೆ ಬಲ್ ಬಾವಣಿಗೆ ಕಣಪ್ಪ ಹುಡುಗಿ. ಯಾಕೆ ಎಲ್ಗನ ಹೋಗಿರ್ಬೇಕೇನೋ, ನೋಡಿಲ್ವೇನೋ ಬಿಡು. ಹ್ಞೂ ಫೋನು ಪಾನು ಬಿಟ್ಟು ಎಲ್ಗನ ಹೋಗಿರುತ್ತೆ.
ಹ್ಞೂ ಆನ್ಲೈನಾಗೆ ಐತೆ, ವಾಟ್ಸಪ್ನಾಗ ನೋಡಿದರೆ ಆನ್ಲೈನಾಗೆ ಐತೆ ಕಣಮ್ಮ. ಫೋನ್ ಹುಡುಗಿ ಕೈಯಾಗೆ ಐತೆ, ವಾಟ್ಸಪ್ನಾಗೆ ಐತೆ ಕಣವಾಗಿ ರಿಪ್ಲೈ ಮಾಡೋದೇ ಇಲ್ಲ. ಮೆಸೇಜ್ ನೋಡುತ್ತೆ, ರಿಪ್ಲೈ ಮಾಡೋದೇ ಇಲ್ಲ. ಹಾಂ ಯಾಕೆ ಹಿಂಗೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಎಲ್ಲಾದರೂ ಹೋಗೋಣ ಹೊರಗಡೆ, ಸ್ವಲ್ಪ ಎಲ್ಲಾದರೂ ಕರ್ಕೊಂಡು ಹೋಗಿ ಬರೋಣ, ಇನ್ನು ಮದುವೆ ಇನ್ನೊಂದು ತಿಂಗಳು ಐತಲ್ಲ, ಹಂಗೆಲ್ಲಾದರೂ ಹೋಗಿ ಸುತ್ತಾಡ್ಕೊಂಬರೋಣ ಈ ಆಷಾಢ ಕಳೆಯೋ ಅಷ್ಟೊತ್ತಿಗೆ. ಆಮೇಲೆ ಹೆಂಗೋ ಹಿಂಗೆ ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಹಿಂಗೆ ಬರೋಣ ಅಂತ ನಾನು ಹ್ಞೂ ಹೇಳಿದ್ರು ಫೋನೇ ಎತ್ತಲ್ಲ. ಬಾ ಎಲ್ಲಾದರೂ ಹೋಗಿ ಬರೋಣ ಹೊರಗಡೆ, ಎಲ್ಲಾದರೂ ಕರ್ಕೊಂಡು ಹೋಗ್ತೀನಿ, ಮೀಟ್ ಮಾಡ್ತೀನಿ ಅಂದರೆ ಹ್ಞೂ ಹ್ಞೂ ಏನೂ ರೆಸ್ಪಾನ್ಸೇ ಮಾಡಲ್ಲ.
ಅಪ್ಪಗಾರ ಅಮ್ಮಗೆ ಫೋನ್ ಮಾಡಿ ಕೇಳೋಣ, ಐತೆ ಹೆಂಗ ಮನೆಯಾಗೆ ಕೇಳೋಣ, ಫೋನ್ ಮಾಡಿ.
ಮಾಡ್ತೀನಿ ತಡಿ, ನಾನು ಅವ್ರಿಗೆ ಮಾಡೋಣ ಡೈರೆಕ್ಟಾಗಿ ಅನ್ಕೊಂಡೆ, ಹುಡುಗಿ ನಂಬರೇ ಇತ್ತಲ್ಲ ಅದಕ್ಕೆ ಮಾಡಿದೆ. ಅದು ಯಾಕೋ ಎತ್ತುತ್ತಾನೆ ಇಲ್ಲ, ಯಾಕೋ ಏನೋ. ಅವ್ರ ಅಪ್ಪ ಅಮ್ಮಿಗೂ ಹೋಗ್ತೈತೆ.
ಅದೇ ಮನೆಯಾಗೆ ಏನೋ ಯಾವನ ಹುಡುಗರು ಇಟ್ಕೊಂಡವ ಏನೋ, ಯಾರನ್ನ ಅವ್ರ ತಂಗಿ ಮಕ್ಕಳು ಅವರು ಬಂದವ್ರೆ ಅಂತಿದ್ರು, ಅವ್ರೇನಾನ ಇಟ್ಕೊಂಡವ್ರ ಏನೋ ಫೋನು. ಹ್ಞೂ ಹುಡುಗರು ಇಟ್ಕೊಂಡ್ರೆ ಹಂಗೆ ಮತ್ತೆ ಯಾರ ಕೈಗೂ ಕೊಡಲ್ಲ, ಫೋನ್ ಎತ್ತೋದು ಇಲ್ಲ, ಫೋನ್ ನೋಡ್ತಿರ್ತಾವಲ್ಲ ಅದಕ್ಕೆ. ಹ್ಞೂ ನೋಡು ಮಾಡು.
ಮಾಡ್ತಾಯಿದ್ದು ನಮ್ಮ ಅವ್ರ ಅಪ್ಪಗೆ, ಅವ್ರ ಅಪ್ಪನೂ ಎತ್ತುತ್ತಾ ಇಲ್ಲ ಯಾಕನ. ಹ್ಞೂ ಅವ್ರ ಅಪ್ಪನೂ ಎತ್ತಂಗಿಲ್ಲಮ್ಮ.
ಎಲ್ಗ ಹೋಗಿರ್ಬೇಕು ಹೇಳ ಪಾಪ. ಹ್ಞೂ ನನ್ನಪ್ಪ ಏನೋ ಎತ್ತಲ್ಲ ಅಂದಮೇಲೆ ಎಲ್ಗ ಹೋಗಿರ್ತಾರೆ. ಹ್ಞೂ ಯಾರನ್ನಾದ್ ನೋಡ್ಕೊಂಡು ಮಾಡ್ತಾರೆ ಕಣಪ್ಪ. ಹ್ಞೂ ಚೆನ್ನ ಬಿಟ್ಟು ನೋಡ್ಕೊಂಡು ಮಾಡ್ತಾರೆ ಬಿಡು, ಯಾಕ ಮಾಡ್ಯವ್ರಲ್ಲ ಅಂತೇಳಿ ನೋಡ್ಕೊಂಡು ಮಾಡ್ತಾರೆ. ಎಲ್ಲದಕ್ಕೂ ದುಡ್ಡು ಕೊಟ್ಟೈತೆ ಆನೇನೆ ಚಿತ್ರಕ್ಕೂ ಇನ್ನೇನು ಅಡ್ವಾನ್ಸ್ ಕೊಡೋದಿನ್ನೇನು ಓಟು ಮಾತಾಡಿ ಎಲ್ಲ ತಕೊ ಕೊಟ್ಟೈತೆ ಅಂತ ಅನ್ನು. ಹ್ಞೂ ಎಲ್ಲ ತಗೋ ಕೊಟ್ಬಿಟ್ಟೈತೆ, ಇನ್ನೇನು ಯಾವುದೂ ಇಲ್ಲ, ಎಲ್ಲರಿಗೂ ಕೊಟ್ಟೈತೆ ಅಂತ. ಹ್ಞೂ ಗ್ಯಾರಂಟಿ ಅಂತ ಹೇಳಿ ಎಲ್ಲ ತಗೋ ಮಾತಾಡಿ ಏನು ಸ್ಯಾಮಿ ಅಂದರ್ಗೂ ಹೇಳೈತೆ, ಚೌಟ್ರಿಯರ್ಗೂ ಹೇಳೈತೆ, ಫೋಟೋದಾರ್ಗೂ ಡೆಕೋರೇಷನರ್ಗೂ ಭಟ್ರಿಗೂ ಎಲ್ಲ ಹೇಳೈತೆ. ರೇಷನ್ ಒಂದು ತರ್ಬೇಕು ನೋಡು. ರೇಷನ್ಗೂ ಆಲೇನೆ ಎಲ್ಲ ಲೀಸ್ಟ್ ಎಲ್ಲ ಕೊಟ್ಟು ಬಂದೈತೆ, ಕಟ್ಟಿಕ್ತಾರೆ, ಕಟ್ಟಿಟ್ಕೇನೆ ದುಡ್ಡು ಕೊಟ್ಟು ತರೋದಷ್ಟೇನೆ. ಹ್ಞೂ ಕೊಟ್ಟೋಗ್ರಿ ಅಂದರು. ನೀನು ನಾವು ಇನ್ನೇನು ರೇಷನ್ ಅಲ್ಲಿಗೆ ಕಳ್ಸೋದು ಅಂತೇಳಿ ಎಲ್ಲ ಹೇಳೈತಿ ನೀನು. ಹ್ಞೂ ಯಾವುದು ಪೆಂಡಿಂಗ್ ಇಲ್ಲಪ್ಪ, ಎಲ್ಲ ಕೆಲಸ ಮುಗ್ದೈತೆ ಆಲೆ ಮದುವೆದು. ಇನ್ನು ಎಲ್ಲ ರೆಡಿ ಮಾಡ್ಕೊಂಡು ಬಟ್ಟೆ ಹೊಲಿಯೋರಿಗೆಲ್ಲ ಬಟ್ಟೆನೂ ಕೊಟ್ಟು ಬಂದೈತೆ, ಎಲ್ಲ ಆಗೈತೆ ಮದುವೆ ಕೆಲಸ ಎಲ್ಲ.
ಅಲ್ಲ, ಅವ್ರ ಅಪ್ಪನ ಎತ್ಬೇಕ. ಅವ್ರ ಅಪ್ಪನೂ ಫೋನ್ ಎತ್ತಲಿಲ್ಲ ಅಂದರೆ ಏನೋ ಹೇಳೋಣ, ಯಾತನ ಹೇಳೋಕ್ಕೂ ಕೇಳೋಕ್ಕೂ ಮಾಡ್ತಾರಲ್ಲ, ಎತ್ತಬೇಕು ಅಂಬೋದು ಗೊತ್ತಾಗಲ್ವೇ ಅವರಿಗೆ?
ಯಾತಲ್ಲ ಪಾಪ, ಏನಾತ?
ಏ ಹುಡುಗಿ ಯಾಕ ಫೋನ್ ಮಾಡಿದ್ನಂತೆ, ಅದು ಯಾಕೆ ಎತ್ತಲಿಲ್ವಂತೆ. ಅದಕ್ಕೇನೆ ಎಲ್ಲಿ ಹೋಗ್ಯವ್ರ ಏನೋ ಫೋನೇ ಎತ್ತಲ್ಲ. ನಾವು ಎಲ್ಲರಿಗೂ ಅಲ್ಲೇ ದುಡ್ಡು ಕೊಟ್ಟು ಎಲ್ಲರಿಗೂ ಆಗೈತೆ, ಇನ್ನು ಯಾತನ ಉಳ್ದಿದ್ರಿ, ಇನ್ನು ಯಾತನ ಇದ್ರಿ ಹೇಳ್ರಿ ಅಂತ ಹೇಳಿ ಫೋನ್ ಮಾಡೋಣ ಅಂತ ನಾವು ಮಾಡಿದ್ರೆ ಯಾಕೆ ಫೋನೇ ಎತ್ತಂಗಿಲ್ಲ.
ಹೇ ಬಿಡು, ಎಲ್ಗನ ಹೋಗಿರ್ತಾರೆ ನೋಡ್ಕೊಂಡು ಆಮೇಲೆ ಮಾಡ್ತಾರೆ ಅವರೆಲ್ಲಾನ. ಹ್ಞೂ, ಆಮೇಲೆ ನೋಡಿ ಫೋನ್ ಮಾಡ್ತಾರೆ ಸುಮ್ಕಿರಿ. ಹ್ಞೂ, ಅದಕ್ಕೆ ಯಾಕೆ ಟೆನ್ಷನ್ ತಗೊಂತೀರಿ ಫೋನ್ ಎತ್ತಿಲ್ಲ ಅಂತ ಹೇಳಿ. ಹ್ಞೂ, ಬಿಡಲ್ಲ ಪಾಪ, ಅತ್ತ ಹೋಗ್ಲಿ.
ಅಲ್ಲ, ಹುಡುಗಿ ಮೆಸೇಜ್ ಮಾಡಿದ್ರು ಮಾಡ್ತಾ ಇಲ್ಲ, ಫೋನ್ ಮಾಡಿದ್ರು ಎತ್ತುತ್ತಾ ಇಲ್ವಲ್ಲ. ಅದಕ್ಕೆ ಎಲ್ಲಿಗೆ ಹೋಗಿದ್ದಾರೋ ಅಥವಾ ಅಪ್ಪನೂ ಎತ್ತಂಗಿಲ್ಲ, ಹುಡುಗಿನೂ ಎತ್ತಂಗಿಲ್ಲ, ಯಾಕೆ ಅವ್ರು ಫೋನೇ ಎತ್ತಂಗಿಲ್ಲ ಅಮ್ಮಂಗೆ ಆಗೈತೆ. ನಾವು ನೋಡಿದಲ್ಲ ಸೆಟ್ ಮಾಡಿದ್ವಿ, ಹಿಂಗೆ ಫೋನ್ ಎತ್ತಲಿಲ್ಲ ಅಂದ್ರೆ ಬೈವದಂಗೆ ಆಗುತ್ತೆ, ಯಾಕೋ ಏನೋ ಎತ್ತ ಅಮ್ಮಂಗಾಗುತ್ತೆ. ಆ ಹುಡುಗಿಗೆ ಏನು ಅನ್ಕೊಂಡ್ರೆ ಯಾಕೆ ಇಷ್ಟ ಇಲ್ಲ ಏನೋ ಕಣಮ್ಮ.
ಏ ಇಷ್ಟನೂ ಐತೆ, ಎಲ್ಲ ಐತೆ ಕಣ್ ಪಾಪ, ಸುಮ್ಕಿರು. ಹ್ಞೂ ಇಷ್ಟ ಇಲ್ದಲೇನೆ ಹುಡುಗಿ ಒಪ್ಕೊಂತಾಳೆ. ಅವತ್ತೆಲ್ಲರೂ ಎದುರಿಗೂ ನಮ್ಮ ಅಪ್ಪ ನಮ್ಮಮ್ಮ ಹೇಳ್ದಂಗೆನೆ ನಾನು ಒಪ್ಕೊಂತೀನಿ ಅಂತ ಹೇಳಿ ಹೇಳಿ ಹೇಳಲ್ಲ. ಹಾಂ ನೀನು ಆ ಹುಡುಗಿ ಏನು ಅಂತಾಳಲ್ಲ ಕಣಪ್ಪ, ನಿಜ ಭಾಳ ಭಾಳ ಒಳ್ಳೆ ಪಿಳ್ಳಿ. ಹ್ಞೂ ಅಪ್ಪರಮ್ಮ ಹೇಳ್ತಾರಲ್ಲ, ನಮ್ಮ ಅಮ್ಮಣಿ ಹಸಿಗೆ ಹೋಗಲ್ಲ ಕಾಲ್ ತಗ ನಮ್ಮ ಅಮ್ಮಣಿ ಹಂಗೆ ಅಂತ ಹೇಳ್ತಾರೆ. ಹ್ಞೂ ಏನಿಲ್ಲ ಕಣಪ್ಪ, ಹಂಗೆ ಎಂಥ ಸೆಣಕಿಲ್ಲಡು ಕಾರ್ಡುನು ಆಡ್ಸೈತೆ, ಎಲ್ಲ ಆಡ್ಸೈತಿನ ಕಾರ್ಡು. ಇನ್ನೇನು ಇವ ಆಷಾಢ ಕಳೆದ್ಮೇಲೆ ಹಂಚದೀಯ. ಹ್ಞೂ ಇನ್ನೇನು ಡೇಟು ಫಿಕ್ಸ್ ಆಗೈತೆ, ಎಲ್ಲ ಆಗೈತೆ. ಹ್ಞೂ ನೀವು ಆಷಾಢ ಕಳೆದ್ಮೇಲೆ ಒಂದು ಎರಡಕ್ಕೆ ಮದ್ವೆ ನೀನು. ಹ್ಞೂ ತಲೆ ಕೆಡಿಸ್ಕೋಕೆ ಹೋಗ್ಬಾರ್ದು, ಆಗಷ್ಟು ಒಂದು ಎರಡಕ್ಕೆ ಮದ್ವೆ. ಹ್ಞೂ ಒಂದು ಎರಡಕ್ಕೆ ಮದುವೆ ಅಂದಮೇಲೆ ನೀನು ಆವಾಗಲೇ ಮುಂದಾಗಲೇ ಹಂಚ್ಬಿಡ್ಬೋದು, ಇನ್ನೊಂದು ಹದಿನೈದು ದಿನ ಐತೆ ಮುಂದ್ಗಡೆಗೆ ಹಂಚ್ಬಿಟ್ರೆ ಆತಷ್ಟೇ.
ಫಸ್ಟ್ ಫಸ್ಟಿಗೆ ಯಾರಿಗಾಗಲಿ ನಾಚಿಕೆ ಮಾತಾಡಲ್ಲ, ಯಾದ್ರಿ ಕೆಮ್ತಾರೆ ಏನು ನೋಡಿದಾರೆ ಬಿಡಪ್ಪ, ನೋಡಿದಾರೆ ಎಂಬಕ್ಕೆ ಎಲ್ಲ ನಾಚಿಕೆ ಕೆಮ್ತಾರೆ ಫಸ್ಟ್ ಫಸ್ಟಿಗೇನೆ.
ಹ್ಞೂ ಮತ್ತೆ ಆ ಹುಡುಗಿ ಒಂದಿಟ್ಟು ಸ್ಯಾಣಿ ನಾಚಿಕೆವಳು, ಒಂದಿಟ್ಟು ನಾಚಿಕೆ ಮತ್ತೆ ಮಾತಾಡಲ್ಲ, ಯಾರೇ ಆಗಲಿ ರಪ್ಪ ನಂಗೆ ಮಾತಾಡಲ್ಲ ಕಣಪ್ಪ. ಹ್ಞೂ ಒಂದಿಟ್ಟು ನೀನು ಎಸ್ ಮಾಡ್ಕೊಂಡು ಒಂದಿಟ್ಟು ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಒಂದಿಟ್ಟು ದಾರಿಗೆ ತಂದ್ಕೋಬೇಕು ನೀನು. ಎಸ ಮಾತಾಡಬೇಕು ಒಂದಿಟ್ಟು. ಹ್ಞೂ ನೀನು ಬಿಟ್ಟು ಹಸಿಗೆ ಹೋಗಲ್ಲ ಅಮ್ಮಂಗೆ ಇಕ್ಕಬೇಕು ಹುಡುಗಿನ. ಹ್ಞೂ ನೀನು ನನ್ನ ಬಿಟ್ಟು ಎಲ್ಲಿ ಹೋಗಲ್ಲಪ್ಪ, ಹಸಿಕೆ ಅಮ್ಮಂಗೆ ಇಕ್ಕಬೇಕು. ಎಲ್ಲ ಆತೇನಮ್ಮ ಮದುವೆ ಕೆಲಸ ಎಲ್ಲ ರಾಜಮ್ಮ? ಹ್ಞೂ ಬಾರಲ್ಲ ತಮ್ಮ, ಎಲ್ಲ ಉತ್ರ ಬಿಡ ಆದಂಗೆ ಆತು. ಹ್ಞೂ ಇನ್ನೇನು ಎಲ್ಲನ ಇನ್ನೇನು ಮದುವೆ ಹೊಲ್ಗದರ್ನ ಕರ್ಸಿ ತಾಳಿ ಕಟ್ಸೋದೀಗ ಇರೋದು. ಹ್ಞೂ ಎಲ್ಲ ಫೋಟೋದರ್ಗು ಅಲ್ಲ ಡೆಕೋರೇಷನ್ರ್ಗು ಭಟ್ರಿಗೂ ಭಟ್ರಿಗೆ ಐವತ್ತು ಸಾವಿರ. ಹ್ಞೂ ಐವತ್ತು ಸಾವಿರ ಭಟ್ರಿಗೆ, ಐವತ್ತು ಸಾವಿರ ರೇಷನ್ನು, ಒಂದು ಎಪ್ಪತ್ತು ಸಾವಿರ ಚಿತ್ರಕ್ಕೆ, ಡೆಕೋರೇಷನ್ಗೆ ಒಂದು ಮೂವತ್ತು ಸಾವಿರ. ಹ್ಞೂ ಮೇಕಪ್ ಮೇಕಪ್ ಮಾಡೋರು ಒಂದು ಹದಿನೈದು ಸಾವಿರ, ಫೋಟೋದವ್ರು ಒಂದು ಇಪ್ಪತ್ತು ಒಂದು ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೀವಿ. ಒಂದು ಐವತ್ತು ಸಾವಿರ ಆಗುತ್ತೆ ಫೋಟೋದೇ, ಒಂದು ಐವತ್ತು ಸಾವಿರ ಲಕ್ಷ ಆಗುತ್ತೆ ಅನಿಸುತ್ತೆ. ಹ್ಞೂ ಫೋಟೋ ವೀಡಿಯೋ ಎಲ್ಲ ಸೇರಿ ಒಂದು ಲಕ್ಷ ಆಗುತ್ತೆ ಅನಿಸುತ್ತೆ. ಹಂಗೇನೆ ಬಟ್ಟೆ ತೆಗ್ದಿದ್ದು ಎಲ್ಲ ನಮ್ಮದೇ ಮಸ್ತ್ ಆಗುತ್ತಮ್ಮ. ನಮ್ಮ ಹುಡುಗರ ಮದುವೆನು ಚೆನ್ನಾಗಿ ಮಾಡ್ತೀವಿ ಗ್ರ್ಯಾಂಡಾಗಿ. ಹ್ಞೂ ಎಲ್ಲ ಚೆನ್ನಾಗಾಗುತ್ತೆ. ಏ ನಾವೇ ನಾಳೆ ಕಾರ್ಡನ್ನು ಹೊಡ್ಸೈತಿ. ಯಾರನ ಕಾರ್ಡ್ ಹೊಡ್ಸೇವ್ರಿ ನೋಡಪ್ಪ, ಅವನು ಅವ ಮಗಂದು ಹಾಕ್ಸಿಲ್ಲ ಅಂತ ಹೇಳಿ ಬೈಕೆಮರು ನೋಡು, ಮದುವೆ ದೊಡ್ಡಂದು ಸಣ್ಣನ ಹೆಸ್ರನ್ನ ಹಾಕಿಸ್ಬೇಕಾಗಿತ್ತು ಅಂತ ಹೇಳಿ ಕಾರ್ಡ್ನಾಗೆ ಯಾರ ಹಂಗೆ ಅಂತಿದ್ರು ಕಣಮ್ಮ. ಏ ಅವ್ನ್ದು ಯಾಕೆ ಹಾಕನ್ ಹೇಳು. ಹ್ಞೂ ಅವ್ನ್ದು ಯಾಕೆ ಹೆಸ್ರು ಹಾಕಕ್ ಹಾಕ್ಸಕ್ಕೆ ಹೋಗೋಣ? ಅವನಿಗೂ ನಮಗೂ ಸಂಬಂಧ ಇಲ್ಲ ಅಂದಮೇಲೆ, ಅವ್ನು ಮಾತಾಡ್ಸಲ್ಲ ಅಂದಮೇಲೆ ಅವಳು ಯೋಸ್ ಮಾತಾಡ್ತಾಳೆ. ಹ್ಞೂ ನಾವು ಯಾಕೆ ಅವ್ರದ್ದೆಲ್ಲ ಮಾಡಕ್ಕೆ ಹೋಗೋಣ? ನಾವು ಅವ್ರನ್ನ ಕರೀದಂಗೆ ಮಾಡಬೇಕು ಅಂತ ಇದೀವಿ. ನಮ್ಮ ಹುಡುಗನ ಮದುವೆನ, ನಮ್ಮ ಹುಡುಗನ ಮದುವೆ ಆಗಲ್ಲ ಅಂತ ಹೇಳ್ತಿದ್ರು ಅವರು. ಅಂತದ್ರಾಗೆ ನಾವು ಯಾಕೆ ಅವ್ರನ್ನ ಕರಿಯೋಣಲ್ಲ ತಮ್ಮ? ಹ್ಞೂ ಮತ್ತೆ ಚೆನ್ನಾಗಿ ಮಾಡ್ರಿ, ನೊಂದ್ಕೋಬೇಕು ಅವರು. ಕರಿದಂಗೆ ಗಿರ್ಜಿಂಬೇರ್ನ ಕರಿಬೇಡ್ರಿ.
ಓ ನಮ್ಗೇನು ಮಸ್ತ್ ಬತ್ತಾರಲ್ಲ ತಮ್ಮ ಜನ ಏನು ನೀನು. ಹ್ಞೂ ಏ ಮಗನ ಮದ್ವೆ ಯಾವಾಗಪ್ಪ ಅಂತ ಮಸ್ತಾಗಿ ಜನ ಅಂತ ನಮ್ಮನ್ನ ಹೆಂಗೆ ಕೇಳ್ತಾರೆ ಗೊತ್ತೇ? ಮಗನ ಮದ್ವೆ ಯಾವಾಗ, ಮಗನ ಮದ್ವೆ ಯಾವಾಗ ಅಂತ ಕೇಳ್ತಾರೆ ಜನ ಅಂತ. ಹ್ಞೂ ನನ್ಗಂತೂ ಹೇಳಿ ಹೇಳಿ ಸಾಕಾಗುತ್ತೆ. ಅಯ್ಯೋ ಜನ ಮಸ್ತಾಗಿ ಬರ್ತಾರೆ, ನಾವೆಲ್ಲರಿಗೂ ಹೋಗಿದ್ವಲ್ಲ, ಜನ ಏನು ಮಸ್ತಾಗಿ ಬಂದು ಮಾಡ್ತಾರೆ ನಮಗೆ ಸಾಕು, ಬೋದಾರೆ ಸಾಕು, ಅವ್ರೇನು ಬೇಡ ಅವರೆಲ್ಲ.
ಹ್ಞೂ ನಮ್ಮ ರಂಗಮ್ಮನ ಫ್ರೆಂಡ್ಗಳು ಯೋಸನ್ ಜನ ಬರ್ತಾರೆ. ನಮ್ಮ ರಂಗಮ್ಮ ಹೇಳವಳೆ, ಅಕ್ಕ ಅಯ್ಯಪ್ಪ ನನ್ನಂತ ಕೇಳ್ತಾರೆ ಏನು ಬೇಡ, ಹ್ಞೂ ನಿಮ್ಮ ಅಕ್ಕನ ಮಗನ ಮದುವೆ ಯಾವಾಗ ಬರ್ತೀವಿ ಅಂತ ನಮ್ಮ ರಂಗಮ್ಮನ ಫ್ರೆಂಡ್ಗಳೇ ಒಂದು ಐವತ್ತು ಜನ ಬರ್ತಾರೆ. ಹ್ಞೂ ಅಲ್ಲೆಲ್ಲ ಅವಳಿಗೆ ಪರಿಚಯ ಆಗಿದ್ದಾರೆ ಹೇಳಿ ಸೇನಕ್ಕೆಲ್ಲ ಟೌನ್ ಒಳಗೆಲ್ಲ ಮಸ್ತಾಗಿ. ಹ್ಞೂ ಚೆನ್ನಾಗೆಲ್ಲನ ಬರ್ತಾರೆ. ಹ್ಞೂ ಅವಳೇ ನಮ್ಮ ರಂಗಮ್ಮ ಎಲ್ಲರನ್ನ ಕರ್ಕೊಬರ್ತಾರೆ, ಸಾಕು ಬರಾರೇನೆ ನಮಗೆ.
ಅಲ್ಲ ನೋಡ, ಯಪ್ಪ ಫೋನನ್ನು ನೋಡ್ಕೊಂಡು ಮಾಡ್ಬೇಕಾ, ಮಾಡಲಿಲ್ಲ.
ಏ ಬಿಡು ಪಾಪ, ಏ ಆಮೇಲೆ ಫೋನು ನೋಡ್ಕೊಂಡು ಮಾಡ್ತಾರೆ ಬಿಡು. ಎಲ್ಗ ಹೋಗಿ ಅವ್ರೇನು ಯಾಕೆ ಏನತ್ತ ಯಾರು ಫೋನ್ ಎತ್ತಲ್ಲ? ಏ ಯಾಕ ಹುಡುಗಿನೂ ಎತ್ತಲ್ಲ, ರಪ್ಪನೂ ಎತ್ತಲ್ಲ, ಎಲ್ಗ ಹೋಗ್ಯವ್ರೇನ? ಅದಕ್ಕೆ ಯಾವ್ದೊಂದು ದೇವ್ರಿಗೆ ಹೋಗ್ತೀವಿ ಅಂತಿದ್ರು, ಏನಾನ ಹೋಗಿರ್ಬೇಕೇನ. ಎಲ್ಲ ಬ್ಯಾಗ್ನಾಗ ಪಾಗ್ನಾಗ ಹಾಕ್ದಾಗ ನೋಡಿರಲ್ಲ, ಒಟ್ಟು ನೆಟ್ವರ್ಕ್ ಪರ್ಕೊಟ್ ವರ್ಕು ಇರಲ್ಲ. ಎಲ್ಗಾನ ಹೋದ್ರೆ ಟವರ್ಗಳು ಸಿಗಲ್ಲ, ಅದಕ್ಕೆ ಎಲ್ಲನ ಹೋಗಿರ್ತಾರೇನ ಬಿಡು. ಆಮೇಲೆ ನೋಡ್ಕೊಂಡು ಮಾಡ್ತಾರೆ. ಹ್ಞೂ ಬಿಡಪ್ಪ, ಆಮೇಲೆ ನೋಡ್ಕೊಂಡು ಅವರೆಲ್ಲ ಫೋನ್ ಮಾಡಿದಾಗ ಮಾತಾಡುವಂತ ನನ್ನ ಕೈ ಕೊಡು. ಹ್ಞೂ ಇಲ್ಲಾಂದ್ರೆ ಅಮ್ಮನ ಫೋನಿಗೆ ಮಾಡ್ರಿ ಅನ್ನು ಮಾಡ್ತಾರೆ. ಹ್ಞೂ ನಾನು ಅಯ್ಯಮ್ಮ ಮಾಡಿದೆ, ಅಯ್ಯಮ್ಮಂದು ಯಾಕೆ ಚುಚ್ಚಪ್ಪ ಅಂತ ಬಂತು. ಏನೋ ಚಾರ್ಜಿ ಪಾರ್ಜಿಗೆ ಇಕ್ಕಿಲ್ವೇನು, ಎಲ್ಲ ಹೋಗ್ಯಾರ ಸಾಮಾನ್ಯ ಅವರು. ಹ್ಞೂ ನಾವು ದೇವ್ರಿಗೆ ಬರ್ಬೇಕು, ಹೋಗಿ ಬರ್ಬೇಕು ನಮ್ಮ ಮನೆದೇವ್ರಿಗೆ ದೂರ ಅಲ್ಲೆಲ್ಲಾರ ಅದು ಎಂಥದ್ದು ಊರ್ ತಾಗಿರೋದು ಅಂತ ಹೇಳಿ ಹೇಳ್ತಿದ್ರು ಅವ್ರ ಮನೆದೇವ್ರಿಗೆ. ಪೂಜೆ ಮಾಡಿಸ್ಕೊಂಬರಕ್ಕೆ ಹೋಗ್ಯಾರೆಲ್ಲ, ಮಗಳ ಮದುವೆ ಸೆಟ್ ಆಗೈತೆ ಅಂತ. ಹ್ಞೂ ಕಾರ್ಡ್ ಹೊಡ್ಸಿದೀವಿ, ಕಾರ್ಡ್ ಬಂದವಲ್ಲ, ಅದಕ್ಕೆ ಕಾರ್ಡ್ ತಗೊಂಡು ಹೋಗ್ಯಾರ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ. ದೇವಸ್ಥಾನ ಮಂದಿಯವ್ರಿಗೆ ಹೋಗಿ ಪೂಜೆ ಮಾಡಿಸ್ಬೇಕಲ್ಲ ಮುಂದಾಗಿ, ಅದಕ್ಕೆ ಹೋಗ್ತಾರೆ. ರಾಜಮ್ಮನ ಮಗನ ಮದುವೆ ಫುಲ್ ಗ್ರ್ಯಾಂಡ್ ಆಗೈತೆ. ಗಿರ್ಜಿಂಬೆನನ್ನು ವಿಟ್ಟನ್ನು ಯಾರನ್ನೂ ಕರಿದಂಗೆ ಗ್ರ್ಯಾಂಡಾಗಿ ಮದುವೆ ಮಾಡ್ತಾರೆ. ಹ್ಞೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ನೋಡ್ತಾ ಇರಿ, ಏನೋ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.